ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಮೈಸೂರಿನಲ್ಲಿ ಜನಾಂದೋಲನ ಸಮಾವೇಶ ಉದ್ಘಾಟನೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಸಚಿವರು, ಶಾಸಕರು, ಮಾಜಿ ಸಚಿವರು ಹಾಗೂ ಎಲ್ಲ ಮುಂಚೂಣಿ ಘಟಕದ ಅಧ್ಯಕ್ಷರು, ಕಾರ್ಯಕರ್ತರು ಸಮಾವೇಶದಲ್ಲಿ ಪಾಲ್ಗೊಂಡು ಕೇಂದ್ರ ಸರ್ಕಾರದ ವಿರುದ್ಧ ಹಾಗೂ ಬಿಜೆಪಿ ಜೆಡಿಎಸ್ ನಾಯಕರ ವಿರುದ್ಧ ವಾಗ್ದಾಳಿ.
ಜನಾಂದೋಲನ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಜನ ಸೇರಿದ್ದಾರೆ. ನೀವು ಕಾಂಗ್ರೆಸ್ ಮುಖಂಡ ಗಾಂಧಿನಗರದಿಂದ ಬಂದಿದ್ದೀರಾ, ಏನ್ ಹೇಳ್ತೀರಾ ಸರ್?
ಇವತ್ತು ಜನಾಂದೋಲನ ಕಾರ್ಯಕ್ರಮ ಏನು ಮೈಸೂರಲ್ಲಿ ನಡೀತೈತೆ, ಇತಿಹಾಸದಲ್ಲಿ ಇಷ್ಟೊಂದು ಜನ ಯಾವತ್ತೂ ನಾವು ನೋಡೋಕ್ಕಾಗಿಲ್ಲ. ಇದು ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ DK ಸಾಹೇಬರು, ದಿನೇಶ್ ಗುಂಡೂರಾವ್ ಸಾಹೇಬ್ರದ ಒಂದು ದೊಡ್ಡ ಒಂದು ಶಕ್ತಿ ಪ್ರದರ್ಶನ ಅಂತ ಹೇಳ್ಬೋದು. ಈಗ ಏನೊಂದು ಆಡಳಿತ ನಮಗೆ ಜನ ಬೆಂಬಲ 136 ಸೀಟನ್ನು MLA ಶಾಸಕರ ಸೀಟನ್ನು ನಾವು ಗೆದ್ದಿದ್ದೀವಿ ಕಾಂಗ್ರೆಸ್ ಪಕ್ಷದವರು. ಇದು ವಿರುದ್ಧವಾಗಿ ಇದೊಂದು ಇದಾಗಿ ಮಾಡಿ ಅವರು JDS ಮತ್ತು BJP ಅವ್ರು ಮೈತ್ರಿ ಮಾಡಿ ನಮ್ಮ ನಮ್ಮ ಪಕ್ಷದ ವಿರುದ್ಧವಾಗಿ ಜನರ ಏನು ಮತವನ್ನು ನೀಡಿದರೆ ಒಂದು ಡೆಮೊಕ್ರೆಟಿಕ್ ವಿರುದ್ಧವಾಗಿ ಇದೊಂದು ಅವರು ನಮ್ಮ ವಿರುದ್ಧವಾಗಿ ಒಂದು ಪ್ರತಿಭಟನೆ ಮತ್ತೆ ಒಂದು ಪಾದಯಾತ್ರೆ ನಡೆಸ್ತಾ ಇದ್ದಾರೆ. ಇದು ಯಾವತ್ತೂ ಅವ್ರು ಸಕ್ಸಸ್ ಆಗಲ್ಲ. ಮತ್ತೆ ಕೇಂದ್ರ ಏನಿದೆ ನಮ್ಮ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಯಾವೊಂದು ಸಹಕಾರನೂ ನಮ್ಮ ಕರ್ನಾಟಕಕ್ಕೆ ಕೊಡುಗೆ ಯಾವುದೊಂದು ಕೊಟ್ಟಿಲ್ಲ. ಇದು ವಿರುದ್ಧವಾಗಿ ಜನ ಯಾವತ್ತೂ ಅವ್ರಿಗೆಲ್ಲ ಗೊತ್ತಾಗಿದೆ ಈಗ ಏನಾಗಿದೆ ಅಂತ. ಇದಕ್ಕೆ ನಾವು ಖಂಡಿಸ್ತೀವಿ. ಈ ಜನರ ಕಾರ್ಯಕ್ರಮ ಏನೊಂದು ಮೈಸೂರಲ್ಲಿ ನಡೀತೈತೆ, ಇದೊಂದು ಶಕ್ತಿ ಪ್ರದೇಶ ಬಂದ್ಬಿಟ್ಟು ನಾವೆಲ್ಲ ಒಂದು ವಿಚಾರನೂ ಈ ಜನ ತೀರ್ಮಾನ ಮಾಡ್ತಾರೆ ಮುಂದಕ್ಕೆ. ಫಸ್ಟ್ ಅವ್ರನ್ನ ನಾವು ಕರ್ನಾಟಕ ರಾಜ್ಯದಿಂದ ಅವ್ರನ್ನ ಬಹಿಷ್ಕಾರ ಮಾಡಿದ್ದೀವಿ. ಇನ್ನ ಮುಂದೆ ಯಾವುದೇ ಒಂದು ಚುನಾವಣೆ ನಡೆದ್ರೂ ಅದು BJP ಮತ್ತು JDS ವಿರುದ್ಧವಾಗಿ ಜನ ಮತವನ್ನು ನೀಡ್ತಾರೆ ಅಂತ ನಂಬಿಕೆ ಐತೆ.
ಸರ್, ಲಕ್ಷಾಂತರ ಕಾರ್ಯಕರ್ತರು ಒಳಗಡೆ ಹೋಗಕ್ಕಾಗ್ಲಿಲ್ಲ, ಜನಸ್ತು ಆಚೆ ಕಡೆಯಿಂದನೇ ಎಷ್ಟೋ ಜನ ಹೊರಗಡೆ ಹೋದ್ರು. ಈ ಕಾಂಗ್ರೆಸ್ ಮುಖಂಡರಿಗೆ ಏನ್ ಹೇಳ್ತೀರಾ?
ಈಗ ಸಮಯ ಏನ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ಭಾಷಣ ಮುಗಿತೈತೆ. ಈಗ ಕೂಡ ಇನ್ನ ಜನ ಬರ್ತಾನೆ ಇದ್ದಾರೆ. ಇನ್ನ ಇವತ್ತೆಲ್ಲ ಪೂರ್ತಿ ಜನ ಸಾರ ಬರ್ತಾ ಇದ್ದಾರೆ. ಇಲ್ಲಿ ಜನ ಈ ಗ್ರೌಂಡ್ ಸಾಕಾಗಲ್ಲ, ಇಡೀ ಮೈಸೂರು ಪೂರ್ತಿ ಫುಲ್ಲಾಗಿ ತುಂಬ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಕಾಂಗ್ರೆಸ್ ಪಕ್ಷದವರು. ಈ ಒಂದು ಜಾಗ ನಮಗೆ ಸಾಕಾಗಲ್ಲ. ದೊಡ್ಡ ಯಾವ್ದಂದ್ರೆ ದೊಡ್ಡ ಇಂಡಿಯಾನಲ್ಲಿ ಒಂದು ದೊಡ್ಡ ಸ್ಟೇಡಿಯಂ ಇದ್ರೆ ಅಂತ ಒಂದು ಜಾಗದಲ್ಲಿ ಮಾಡಿದ್ರೆ ಮಾತ್ರ ಅದು ಜನಸಾಗರ ನಮಗೆ ಸಿದ್ದರಾಮಯ್ಯ ಸಾಹೇಬ್ರ ಮೀಟಿಂಗು ಕರೆಕ್ಟಾಗಿರ್ತದೆ.